ಅವರವರು ಏನಾಗುತ್ತೆ ಅಂದರೆ ದೊಡ್ಡದಾಗಿ ಮಾಡಬೇಕು ಅನ್ನೋದು ಅವ್ರ ಭಾವನೆ.
ನನ್ನ ದೃಷ್ಟಿನಲ್ಲಿ ಅದು ತಪ್ಪು. ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಅವರು ಟಾಪ್ ಸ್ಟಾರ್ ಆಗಿರೋದು.
ಏನೇ ಮಾಡಿದ್ರು ಕೂಡ ದೊಡ್ಡದಾಗಿ ಮಾಡಬೇಕು ಅನ್ನೋದಿದ್ದಾಗ ಹಾಗಾಗ್ಬಿಟ್ಟು ಮಾಡ್ತಾರೆ. ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಅವರೇ ಮಾಡೋದು ನಿಲ್ಲಿಸ್ಬಿಟ್ರೆ ಇನ್ನು ಕನ್ನಡ ಇಂಡಸ್ಟ್ರಿ ನೋಡೋರು ಯಾರು?
ಅಂದರೆ ದೊಡ್ಡ ಹೆಸರು ಮಾಡಬೇಕು, ದೊಡ್ಡದಾಗಿ ಹಣ ಮಾಡಬೇಕು, ಅವೆರಡೂ ಕೂಡ ಇರ್ತವೆ.
ಏನ್ ಇದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಇವಾಗ, ಎಲ್ಲ ಇಂಡಸ್ಟ್ರಿನಲ್ಲೂ ಎಲ್ಲ ಲ್ಯಾಂಗ್ವೇಜಲ್ಲೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬರ್ತಾ ಇದೆ.
ಸರ್, ಕನ್ನಡ ಟಾಪ್ ಸ್ಟಾರ್ ನಟರು 2 ವರ್ಷಕ್ಕೆ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ, ಸರಿನಾ ಸರ್?
ಮೇಡಮ್, ಅದನ್ನ ಸರಿ ತಪ್ಪು ನಾವು ಸರಿ ತಪ್ಪು ಹೇಳೋಕ್ಕಾಗಲ್ಲ. ಅವರವರು ಏನಾಗುತ್ತೆ ಅಂದರೆ ದೊಡ್ಡದಾಗಿ ಮಾಡಬೇಕು ಅನ್ನೋದು ಅವ್ರ ಭಾವನೆ. ಏನೇ ಮಾಡಿದ್ರು ಕೂಡ ದೊಡ್ಡದಾಗಿ ಮಾಡಬೇಕು ಅನ್ನೋದಿದ್ದಾಗ ಹಾಗಾಗ್ಬಿಟ್ಟು ಮಾಡ್ತಾರೆ. ಅದ್ರ ಬಗ್ಗೆ ನಾವು ಕಾಮೆಂಟ್ ಮಾಡೋಕ್ಕಾಗಲ್ಲ.
ಅಂದ್ರೆ ಯಾಕೆ ಸರ್ ಈ ಸ್ಟಾರ್ ನಟರು ಅಂದ್ರೆ ಪ್ಯಾನ್ ಇಂಡಿಯಾ ಸಿನಿಮಾವನ್ನೇ ಮಾಡ್ಬೇಕು ಅಂತ?
ಅಂದರೆ ದೊಡ್ಡ ಹೆಸರು ಮಾಡಬೇಕು, ದೊಡ್ಡದಾಗಿ ಹಣ ಮಾಡಬೇಕು, ಅವೆರಡೂ ಕೂಡ ಇರ್ತವೆ. ದೊಡ್ಡ ಹೆಸರು ಮಾಡಬೇಕು ಅಂದ್ರೆ ದೊಡ್ಡದಾಗೆ ಮಾಡಬೇಕಾಗತ್ತೆ, ಮತ್ತು ದೊಡ್ಡದಾಗಿ ಹಣ ಮಾಡಬೇಕು ಅಂದ್ರೆ ಅದರಲ್ಲೇ ಬರೋದು ಕೋಟಿಗಟ್ಟಲೆ ಮಾತಾಡ್ತಾ ಅಮೌಂಟ್ಗಳು. ಇವಾದರೆ ಅಷ್ಟೊಂದು ಸುಮಾರು ಈ ಸಾಮಾನ್ಯವಾಗಿ ಮಾಡವ ಅಂದರೆ 4-5 ಕೋಟಿ ಒಳಗೆ ಮುಗಿತವೆ. ಇವೆಲ್ಲ 200, 300, 500 ಕೋಟಿಗಟ್ಟಲೆ ಪ್ರಾಜೆಕ್ಟ್ಗಳು. ಹಾಗಾಗ್ಬಿಟ್ಟು ಅವ್ರಿಗೂ ಕೂಡ ಒಳ್ಳೆಯ ಹಣ ಮತ್ತು ಹೆಸರು ಎರಡೂ ಬರ್ತಾವಲ್ಲ, ಆ ಕಾರಣಕ್ಕೆ ಮಾಡ್ತಾರೆ.
ಆದ್ರೆ ಇತ್ತೀಚೆಗೆ ಕನ್ನಡ ಸಿನಿಮಾವನ್ನು ಓಡ್ತಾ ಇಲ್ಲ ಅನ್ನುವಂಥದ್ದು ಕೂಡ ಏನ್ ಹೇಳ್ತಾರೆ? ಈಗ ಅದ್ ಅಷ್ಟು ಹಣವನ್ನು ಕೊಟ್ಟು ಕೂಡ ಸಿನಿಮಾ ಮಾಡಿದ್ರು ಏನ್ ಓಡ್ತಾ ಇಲ್ವಲ್ಲ ಸರ್?
ಕನ್ನಡ ಸಿನಿಮಾ ಓಡ್ತಿಲ್ಲ ಅಂದರೆ ಇತ್ತೀಚೆಗೆ ಬೇರೆ ಬೇರೆ ಮಾಧ್ಯಮಗಳ ಜೊತೆಗೆ ಹೆಚ್ಚಿನ ಒಂದು ವ್ಯಾಮೋಹ ಜಾಸ್ತಿ ಆಗಿದೆ. ಕನ್ನಡಕ್ಕೆ ಜೊತೆಗೆ ಬೇರೆ ಪಿಕ್ಚರ್ಗಳ ವ್ಯಾಮೋಹ ಕೂಡ ಜಾಸ್ತಿ ಆಗಿದೆ. ಆದರೆ ಬೇರೆ ಪಿಕ್ಚರ್ ಬೇರೆ ಲ್ಯಾಂಗ್ವೇಜ್ನವರು ಹೆಚ್ಚು ಕನ್ನಡ ಪಿಕ್ಚರನ್ನು ಅವರು ಇಷ್ಟಪಡ್ತಿಲ್ಲ. ಬಟ್ ಕನ್ನಡಿಗರು ಏನಾಗುತ್ತೆ, ಬೇರೆ ಬೇರೆ ಒಂದು ಭಾಷೆಯಲ್ಲಿರುವಂಥ ಚಿತ್ರಗಳನ್ನು ನೋಡಲಿಕ್ಕೆ ಇಷ್ಟಪಡ್ತಾರೆ.
ಹೌದು.
ಹಾಗಾಗ್ಬಿಟ್ಟು ಕನ್ನಡ ಸ್ವಲ್ಪ ಕಡಿಮೆ ಅನ್ನೋದೇ ಆಗುತ್ತೆ ನೋಡೋಂಥ ಸಂಖ್ಯೆ.
ಈಗ ಕನ್ನಡ ಪ್ರೇಕ್ಷಕರು ಅಂದ್ರೆ ಕನ್ನಡ ಸಿನಿಮಾವನ್ನೇ ನೋಡ್ತಾ ಇಲ್ಲ, ಎಲ್ಲ ತೆಲುಗು, ತಮಿಳು, ಹಿಂದಿ ಈ ರೀತಿ ಹೋಗಿ ನೋಡ್ತಾ ಇದ್ದಾರೆ. ಏನ್ ಹೇಳ್ತಾರೆ ಅದಕ್ಕೆ?
ಅಂದರೆ ಅವ್ರಿಗೆ ಆಸಕ್ತಿ, ಕನ್ನಡಿಗರಿಗೆ ಬೇರೆ ಭಾಷೆ ಬಗ್ಗೆ ಆಸಕ್ತಿ ಇದೆ, ಬಟ್ ಬೇರೆಯವರಿಗೆ ಕನ್ನಡ ಬಗ್ಗೆ ಆಸಕ್ತಿ ಕಡಿಮೆ ಇದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನೇ ಸಾಧ್ಯ ಚಾನ್ಸಸ್ ಇದೆ.
ಅಂದ್ರೆ ಜವಾಬ್ದಾರಿ ಇರುವಂತಹ ನಟರೇ ಈ ರೀತಿ ಮಾಡ್ತಾ ಇದ್ರೆ ಅಂದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೆಂಗ್ ಬೆಳೆಯುತ್ತೆ?
ಕನ್ನಡ ಇಂಡಸ್ಟ್ರಿಯಲ್ಲಿ ಇನ್ನೂ ಒಳ್ಳೊಳ್ಳೆ ಫಿಲಮ್ ಬಂದರೆ ಇನ್ನೂ ಉತ್ತಮವಾಗಿ ಬೆಳಿಬೋದು ಅನ್ನೋದು ನಮ್ಮ ಅಭಿಪ್ರಾಯ.
ಸೊ ಈಗ ನಿಜವಾಗ್ಲೂ ಸ್ಟಾರ್ಗಳಿಗೆ ಅಂದ್ರೆ ಕನ್ನಡನ ಬೆಳೆಸ್ಬೇಕು, ಕನ್ನಡ ಇಂಡಸ್ಟ್ರಿನ ಬೆಳೆಸ್ಬೇಕು ಅನ್ನುವಂತ ಉದ್ದೇಶ ಇದೆಯಾ ಸರ್?
ಬಟ್ ಉದ್ದೇಶ ಇರುತ್ತೆ, ಬಟ್ ಸುಮಾರು ಜನಕ್ಕೆ ಇದ್ದೇ ಇರುತ್ತೆ. ಉದ್ದೇಶ ಇಲ್ದಂಗೆ ಯಾರು ಇರೋದಿಲ್ಲ. ಸಾಕಷ್ಟು ಜನಕ್ಕೆ ಉದ್ದೇಶ ಇರುತ್ತೆ, ಎಲ್ಲರಿಗೂ ಐತೆ ಅಂತ ಹೇಳಕ್ಕಾಗೋದಿಲ್ಲ.
ಉದ್ದೇಶ ಇದ್ರೂ ಕೂಡ ಕೆಲವರು ಉದ್ದೇಶ ಏನಾಗಿರುತ್ತಪ್ಪ ಅಂದ್ರೆ ಅನಿವಾರ್ಯ ಕಾರಣದಿಂದ ಬೇರೆ ಬೇರೆ ಇಂಡಸ್ಟ್ರಿಗಳು, ಬೇರೆ ಬೇರೆ ಕನ್ನಡ ಆಗಿರ್ಬೋದು ಅಥವಾ ಬೇರೆ ಹಿಂದಿ ಆಗಿರ್ಬೋದು, ತಮಿಳು, ತೆಲುಗು, ಬೇರೆ ಬೇರೆ ಭಾಷೆಗಳು ಕೂಡ ಹೋಗ್ತಾರೆ. ಅವ್ರಿಗೆ ಅವಕಾಶಗಳು ಒದಗಿ ಬಂದಾಗ ಆ ಕಡೆಗೆ ಜಂಪ್ ಮಾಡೋಂಥ ಜಾಸ್ತಿ ಆಯ್ತು. ಬಟ್ ಈ ವರನಟ ರಾಜ್ಕುಮಾರ್ ಆ ರೀತಿ ಸಂಪೂರ್ಣವಾದಂಥ ಒಂದು ಕನ್ನಡದ ಬಗ್ಗೆನೇ ಅತಿ ಹೆಚ್ಚು ವ್ಯಾಮೋಹ ಇರುವಂಥ ನಟರು ಯಾರಾದರೂ ಇದ್ರೆ ಆಗ ಆಟೋಮೆಟಿಕ್ಲಿ ಸ್ವಲ್ಪ ಕನ್ನಡ ಇನ್ನೂ ಉತ್ತಮವಾಗಿ ಬೆಳೆಯೋ ಚಾನ್ಸಸ್ ಇರುತ್ತೆ. ಅದ್ರ ಜೊತೆ ಏನಾಗುತ್ತೆ ಅಂದ್ರೆ ಒಳ್ಳೊಳ್ಳೆಯ ವಿಷಯ ಇರುವಂಥದ್ದು, ಈ ಕುಟುಂಬ ಸಮೇತವಾಗಿ ಕುತ್ಕೊಂಡು ನೋಡುವಂಥ ಪಿಕ್ಚರ್ಗಳಾದ್ರೆ ಇನ್ನೂ ಕೂಡ ಉತ್ತಮ ಬೆಳಿಬೋದು ಅಂತ ನಮ್ಮ
ಜನರಿಗೆ ಅಂದ್ರೆ ಜನರು ನೋಡುವಂತಹ ಸಿನಿಮಾವನ್ನು ಮಾಡ್ತಾ ಇದ್ದಾರೆ.
ಜನರಿಗಿಂತಲೂ ಏನಾಗುತ್ತೆ ಅಂದ್ರೆ ಈಗ ಆರ್ಥಿಕವಾಗಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ಬೋದು ಅಂದ್ರೆ ಹಣವನ್ನ ಯಾವ್ದ್ರಲ್ಲಿ ಹೆಚ್ಚು ಇದಾಗ್ಬೋದು, ಹೆಚ್ಚು ಓಡಿಸ್ಬೋದು ಅನ್ನೋ ಉದ್ದೇಶದ ಒಂದು ಇದನ್ನ ಇಟ್ಕೊಂಡಿರ್ತಾರೆ ಹೊರ್ತು ಅದರಲ್ಲಿ ವಿಷಯಗಳಿಗಿಂತ ಕಡಿಮೆನೆ ಅಂತ ಒಂದು ಒಳ್ಳೆ ವಿಷಯಗಳಿಗಿಂತ ಕಡಿಮೆ, ಒಳ್ಳೆ ವಿಷಯ ಕಡಿಮೆ ಇರುತ್ತೆ. ಕೆಟ್ಟದ್ದು ಈಗ ಏನಾಗುತ್ತೆ ಅಂದ್ರೆ ಯೂತ್ಸು ಅವರೆಲ್ಲ ಈ ಕೆಟ್ಟವು ಲಾಂಗ್ ಹಿಡಿಯೋದು, ಸ್ಮೋಕ್ ಮಾಡೋದು, ಫೈಟ್ ಮಾಡೋದು ಆ ಥರದಲ್ಲಿ ಯೋಚನೆ ಮಾಡ್ತಾರೆ. ಅದನ್ನೇ ಹೆಚ್ಚಾಗಿ ಬಿಂಬಿಸ್ತಾರೆ. ಬಟ್ ಒಳ್ಳೆ ವಿಷಯ ಲಾಸ್ಟಿಗೆ ಸ್ವಲ್ಪ ತೋರಿಸಿರ್ತಾರೆ, ಅಷ್ಟೊತ್ತಿಗೆ ಅದ್ರ ಗಮನನೂ ಇರೋದಿಲ್ಲ ಇತ್ತೀಚಿನ ಒಂದು ಫಿಲಮ್ಗಳಲ್ಲಿ. ಬಟ್ ನೋಡೋ ಅಷ್ಟೊತ್ತಿಗೆ ಇಂಟ್ರೆಸ್ಟ್ ಹೋಗಿರುತ್ತೆ.
ಅವ್ನು ನೋಡೋ ಇಂಟ್ರೆಸ್ಟ್ ಹೋಗಿರುತ್ತೆ.
ಆ ಟೈಮಲ್ಲಿ ಆ ಒಳ್ಳೆ ವಿಷಯ ಇಟ್ಟಿರ್ತಾರೆ, ಇಲ್ಲ ಅಂತ ಹೇಳಲ್ಲ, ಲಾಸ್ಟಲ್ಲಿ ಇಟ್ಟಿರ್ತಾರೆ ಒಳ್ಳೆ ವಿಷಯ, ಕಡಿಮೆ ಸಮಯ ಇರುತ್ತೆ. ಬಟ್ ಇವ್ರು ಏನಾಗಿರುತ್ತೆ, ಇದನ್ನ ನೋಡ್ಕೊಂಡು ಇವ್ರ ತಲೆ ತುಂಬ ಪೂರ್ತಿ ಇದು ಮೆಂಟಲಿ ಫುಲ್ ಎಲ್ಲ ಇದೇ ಆಸಕ್ತಿ ಜಾಸ್ತಿ ಆಗುತ್ತೆ. ಸ್ಮೋಕ್ ಮಾಡೋದು, ಡ್ರಿಂಕ್ಸ್ ಮಾಡೋದು, ಅಥವಾ ಬೇರೆ ಬೇರೆ ರೇಗ್ಸೋದು, ಒಟ್ಟು ಈ ಒಂಥರ ಸಮಾಜಕ್ಕೆ ಒಂಥರ ವಿರುದ್ಧವಾದಂಥ ಚಟುವಟಿಕೆಗಳನ್ನ ಯೂತ್ಸು ಹೆಚ್ಚು ಆಸಕ್ತಿಯಿಂದ ನೋಡ್ತಾರಲ್ಲ, ಹಾಗಾಗ್ಬಿಟ್ಟು ಅದನ್ನೇ ಜಾಸ್ತಿ ಪ್ರತಿಬಿಂಬಿಸುವಂತ ಒಂದು ಫಿಲಮ್ಗಳು ಇತ್ತೀಚೆಗೂ ಜಾಸ್ತಿ ಆಗ್ತದೆ. ಯಾಕಂದ್ರೆ ಹಣ ಮಾಡ್ಬೇಕು ಅಂದ್ರೆ ಯೂತ್ಸ್ ಜಾಸ್ತಿ ಬರ್ಬೇಕು, ಅವರೇ ಜಾಸ್ತಿ ಬರೋದು. ವಯಸ್ಸಾದವ್ರು ಬರುವಂಥ ಫಿಲಮ್ಗಳು ಬಹಳ ಕಡಿಮೆ, ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥದ್ದು. ಅದ್ರ ಜೊತೆ ಇನ್ನೊಂದು ಏನಾಗಿದೆ ಅಂದ್ರೆ ಟಿವಿ, ಮೊಬೈಲ್ಗಳು, ಮಾಧ್ಯಮಗಳಲ್ಲೆಲ್ಲ ಜಾಸ್ತಿ ಆಗಿರೋದ್ರಿಂದ ಹೆಚ್ಚಿನ ಭಾಗ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಂದು ಸ್ವಲ್ಪ ಕಡಿಮೆ ಪ್ರಮಾಣ ಆಗಿದೆ. ಈಗಿನ ಒಂದು ಫಿಲಮ್ ಥಿಯೇಟರ್ಗಳಲ್ಲಿ ಏನಾಗಿದೆ ಅಂದ್ರೆ ಚೌಟ್ರಿಗಳು ಅಥವಾ ಮಾಲ್ಗಳು, ಬಿಗ್ ಬಜಾರ್ ಈ ಥರದಲ್ಲಿ ಬೇರೆ ಬೇರೆ ಇದಕ್ಕೆ ಬಳಸ್ತಾ ಇದ್ದಾರೆ. ಯಾಕಂದ್ರೆ ಜನ ನೋಡೋದು ಕಡಿಮೆ ಆಗಿದೆ. ಮಾಧ್ಯಮಗಳಲ್ಲಿ ಇತ್ತೀಚೆಗೆ ಏನಾಗುತ್ತೆ, ಮೊದಲು ಸ್ಟಾರ್ಟಿಂಗ್ ಏನಾಗುತ್ತೆ, ಟಿವಿಗಳು ಬಂದು, ಈಗೇನ ಟಿವಿಗಳಿಗೆ ಏನಾಗುತ್ತೆ, ಮನೆ ಕೂತ್ಕೊಂಡು ನೋಡೋಣ, ವಾರಕ್ಕೊಂದು ಹೊಸ ಫಿಲಮ್ ಬರ್ತದೆ ಅಂತ ಇದ್ರು. ಈಗೇನಾಗಿದೆ ಅಂದ್ರೆ ವಾರಕ್ಕೇನಿಲ್ಲ, ರಿಲೀಸ್ ಆಗ್ತದೆ ಫಿಲಮ್ ಅಲ್ಲೇ ಮೊಬೈಲಲ್ಲೇ ಬರುತ್ತೆ, ಕುಂತ್ಕೊಂಡ ಹತ್ರನೇ ನೋಡ್ತಾರೆ. ಇದು ಏನಾಗುತ್ತೆ ಅಂದ್ರೆ ಸ್ವಲ್ಪ ಫಿಲಮ್ ಇಂಡಸ್ಟ್ರಿಗೆ ಸ್ವಲ್ಪ ಹೊಡೆತ ಜಾಸ್ತಿ ಆಗುತ್ತೆ. ಇದು ನಮ್ಮ ಅಭಿಪ್ರಾಯ.
ಕೊನೆದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಂದ್ರೆ ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡುವಂಥದ್ದು ಮತ್ತು ಸಮಾಜದಲ್ಲಿ ಒಳ್ಳೆಯ ಒಂದು ಯೂತ್ಸ್ ಆಗಿರ್ಬೋದು, ಎಲ್ಲರಿಗೂ ಕೂಡ ಒಳ್ಳೆಯ ಒಂದು ಭಾವನೆ ಮೂಡುವಂಥದ್ದು, ಸಮಾಜದಲ್ಲಿ ಸಾಮಾಜಿಕವಾಗಿ ಎಲ್ಲರಿಗೂ ಸಹಾಯ ಮಾಡುವಂಥದ್ದಾಗಿರ್ಬೋದು, ಹೆಲ್ಪ್ ಮಾಡೋದಾಗಿರ್ಬೋದು, ಈ ತರ ಭಾವನೆ. ಉದಾಹರಣೆಗೆ ಪುನೀತ್ ರಾಜ್ಕುಮಾರ್, ಈ ಪುನೀತ್ ರಾಜ್ಕುಮಾರನ್ನ ಎಲ್ಲರೂ ಕೂಡ ಇಷ್ಟಪಡ್ತಾರೆ. ಕಾರಣ ಏನಾಗುತ್ತೆ ಅಂದ್ರೆ ಅವರ ಒಂದು ನಡೆ ಮತ್ತು ನುಡಿ.
ಅವರ ಒಂದು ವ್ಯಕ್ತಿತ್ವವನ್ನು ಎಲ್ಲರೂ ಇಷ್ಟಪಡ್ತಾರೆ, ಅದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಬಟ್ ಎಲ್ಲದು ಕೆಲವು ಮಾಧ್ಯಮಗಳು ಈಗೇನಾಗಿದೆ ಅಂದ್ರೆ ಒಡಿ ಬಡಿ ಕುಡಿ ಅದೇ ಜಾಸ್ತಿ ತೋರಿಸಿದ್ರೆ ಫಿಲಮ್ ಓಡುತ್ತೆ ಎಂಬುದು ಕೂಡ ಕೆಲವರಿಗೆ, ಅಂದ್ರೆ ಫಿಲಮ್ ಇಂಡಸ್ಟ್ರಿಯಲ್ಲಿ ಇರುವಂತ ಒಂದು ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು, ಅಥವಾ ಹೀರೋಗಳಾಗಿರ್ಬೋದು, ಅವ್ರಿಗೆಲ್ಲ ಏನಾಗುತ್ತೆ ಅಂದ್ರೆ ಸ್ವಲ್ಪ ಬಟ್ಟೆ ಹಾಕೊಂಡು ಹೆಣ್ಮಕ್ಳು ತೋರ್ಸೋದು, ಕುಡಿದು ಒಡೆದು ಬಡ್ದು ಅಥವಾ ಬೇರೆ ಬೇರೆ ದುಷ್ಟ ಒಂದು ವ್ಯಾಮೋಹಗಳನ್ನು ತೋರಿಸಿದಾಗ ಏನಾಗುತ್ತೆ, ಬಹಳ ಚೆನ್ನಾಗಿ ಫಿಲಮ್ ಓಡುತ್ತೆ ಎಂಬುದು ಅವರು ಇದು ಮೆಂಟಾಲಿಟಿ ಇದೆ. ಬಟ್ ಅದಕ್ಕಿಂತ ಫಿಲಮ್ ಒಳ್ಳೆ ರೀತಿ ಇದ್ರೆ ಹೆಚ್ಚು ಓಡುತ್ತೆ ಎಂಬುದು ನಮ್ಮ ಅಭಿಪ್ರಾಯ.
ಕನ್ನಡ ಟಾಪ್ ಸ್ಟಾರ್ ನಟರು 2 ವರ್ಷಕ್ಕೊಂದ್ಸಲ ಸಿನಿಮಾ ಮಾಡ್ತಾ ಇದ್ದಾರೆ, ಇದು ಏನ್ ಹೇಳ್ತೀರಾ?
ಹೌದು, ನನ್ನ ದೃಷ್ಟಿನಲ್ಲಿ ಅದು ತಪ್ಪು. ಯಾಕೆಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಅವರು ಟಾಪ್ ಸ್ಟಾರ್ ಆಗಿರೋದು. ಅವರು ಅಟ್ಲೀಸ್ಟ್ ವರ್ಷಕ್ಕೆ ಒಂದಾದರೂ ಸಿನಿಮಾ ಮಾಡಿದ್ರೆ, ಅಟ್ಲೀಸ್ಟ್ ಒಂದು ಅಥವಾ ಎರಡು ಸಿನಿಮಾ ಮಾಡಿದ್ರೆ ಅಟ್ಲೀಸ್ಟ್ ಕನ್ನಡ ಪ್ರೇಕ್ಷಕರಿಗೆ ಒಂದು ರೀತಿ ತೃಪ್ತಿನೂ ಸಿಗುತ್ತೆ, ಮತ್ತೆ ಒಂದು ಝೂಮ್ ಒಂದು ಇನ್ನೂ ಹೆಚ್ಚಿನ ಒಂದು ಬೂಸ್ಟ್ ಸಿಗುತ್ತೆ ಕನ್ನಡ ಇಂಡಸ್ಟ್ರೀಸ್ಗೆ ಮತ್ತೆ ಕನ್ನಡ ಆಡಿಯನ್ಸ್ಗೆ. ಯಾಕೆಂದ್ರೆ ಅವರು ಒಳ್ಳೊಳ್ಳೆ ನಟರು, ಒಳ್ಳೆ ಟಾಪ್ ಮೋಸ್ಟ್ ನಟರು ಒಳ್ಳೆ ಸಿನಿಮಾ ಮಾಡ್ತಾರೆ, ಅವರು ಒಳ್ಳೆ ನಟರು, ಅವರ ಸಿನಿಮಾಗಳು ಓಡ್ತವೆ ಅಂತ ಎಲ್ಲರ ಮನಸ್ಸಿನಲ್ಲೂ ಇರುತ್ತೆ. ಅವರೇ ಮಾಡೋದು ನಿಲ್ಲಿಸ್ಬಿಟ್ರೆ ಇನ್ನು ಕನ್ನಡ ಇಂಡಸ್ಟ್ರಿ ನೋಡೋರು ಯಾರು? ಹೊಸಬರು ಅಂತಂದ್ರೆ ಹೊಸಬರು ನೋಡೋಕ್ಕೆ ಅಯ್ಯೋ ಫಿಲಮ್ ಹೇಗಿರುತ್ತೋ ಏನೋ ಅಂತ ಒಂಥರ ಅನುಮಾನ ಇರುತ್ತೆ. ಹೊಸಬ್ರನ್ನ ಸಿನಿಮಾ ನೋಡೋದಿಲ್ಲ. ಅಕಸ್ಮಾತ್ ಅದು ಕೆಲವು ಎಲ್ಲಾನು ಇಂಡಸ್ಟ್ರಿಗೆ ಬರಕ್ಕೆ ಮುಂಚೆ ಎಲ್ಲರೂ ಹೊಸಬ್ರೇನೆ. ಆದರೆ ಜನಗಳಿಗೆ ಮನಸ್ಸಿಗೆ ಹಿಡಿಬೇಕು ಅಂತಂದ್ರೆ ಅಟ್ಲೀಸ್ಟ್ ಅವರು ಅದನ್ನ ಒಬ್ರು ಅಲ್ಲ, ನಾ ಇವಾಗ ನನಗೆ ಇನ್ನೊಂದು ನಾಲ್ಕು ಜನ ಅವ್ರ ಹತ್ರ ಹೇಳಿದ್ರೆ ಈ ಸಿನಿಮಾ ನೋಡಿ ನಿಮ್ಗೆ ಚೆನ್ನಾಗಿದೆ ಅಂತಂದ್ರೆ ನೋಡ್ತಾರೆ. ಆಗ ಅದೇ ರೀತಿ ಹೊಸಬರು ಹಳಬರು ನಟರಾಗ್ತಾರೆ, ಒಳ್ಳೆ ಟಾಪ್ ಸ್ಟಾರ್ ಆಗ್ತಾರೆ. ಆದರೆ ಅದು ನನ್ನ ಪ್ರಕಾರ ಅಟ್ಲೀಸ್ಟು ಆಡಿಯನ್ಸ್ ಆದವ್ರು ನಾವು ನೋಡಿ ಪ್ರೋತ್ಸಾಹ ಮಾಡಬೇಕು. ಅದೇ ರೀತಿ ಅವರು ಸಹ ಅಟ್ಲೀಸ್ಟು ಪ್ರೇಕ್ಷಕರಿಗೆ ಒಳ್ಳೊಳ್ಳೆ ಸಿನಿಮಾಗಳನ್ನ ಉಣಬಡಿಸಬೇಕು ಅಂತ ನನ್ನ ಅಭಿಪ್ರಾಯ.
ಆದ್ರೆ ದೊಡ್ಡ ದೊಡ್ಡ ಸ್ಟಾರ್ ನಟರೇ ಯಾಕೆ ಪ್ಯಾನ್ ಇಂಡಿಯಾ ಸಿನಿಮಾವನ್ನೇ ಮಾಡ್ಬೇಕು ಅನ್ನೋ?
ಏನಿದೊಂದು ಟ್ರೆಂಡ್ ಆಗ್ಬಿಟ್ಟಿದೆ ಇವಾಗ, ಎಲ್ಲ ಇಂಡಸ್ಟ್ರಿನಲ್ಲೂ ಎಲ್ಲ ಲ್ಯಾಂಗ್ವೇಜಲ್ಲೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಬರ್ತಾ ಇದೆ. ಏನು ಪ್ಯಾನ್ ಇಂಡಿಯಾ ಅಂತ ನನಗೇನು ಅರ್ಥವಾಗ್ತಾ ಇಲ್ಲ. ಅದಿಲ್ಲದೇನೆ ಬೇರೆ ಏನು ಸಬ್ಜೆಕ್ಟೇ ಇಲ್ವಾ? ಬೇಕಾದಷ್ಟಿದೆ. ಫ್ಯಾಮಿಲಿ ಸಬ್ಜೆಕ್ಟ್ ಇದೆ, ಅಟ್ಲೀಸ್ಟು ದೇಶಭಕ್ತಿ ಬಗ್ಗೆ ಸಬ್ಜೆಕ್ಟ್ ಇದೆ, ಯಾವ್ದು ಬೇಕಾದಷ್ಟು ಸಬ್ಜೆಕ್ಟ್ಸ್ ಇದೆ. ಬರೀ ಅದೇ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಅದೊಂಥರ ರೋಗ ಆಗ್ಬಿಟ್ಟಿದೆ ಎಲ್ಲರೂ, ಎಲ್ಲ ಇಂಡಸ್ಟ್ರಿನಲ್ಲೂ ಎಲ್ಲ ಲ್ಯಾಂಗ್ವೇಜಸ್ಸಲ್ಲೂ. ನಾನು ಅಷ್ಟೊಂದು ಅದನ್ನ ಪ್ರೋತ್ಸಾಹ ಮಾಡೋಲ್ಲ, ನನಗೆ ಅದು ಅಷ್ಟೊಂದು ಇಷ್ಟ ಇಲ್ಲ. ನೋಡಬೇಕು ಒಂದು ಎರಡು ಅಂದ್ಬಿಟ್ಟು ಎಲ್ಲ ಲ್ಯಾಂಗ್ವೇಜಲ್ಲೂ ಅದೇ ಥರ ಬರ್ತಾ ಇತ್ತು, ಯಾರು ನೋಡ್ತಾರೆ ಸಿನಿಮಾ? ಅದೇನೋ ಒಂಥರ ಕ್ರೇಜು ಜನಗಳಿಗೆ, ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ನನ್ನ ಅಭಿಪ್ರಾಯ.
ಸೊ ಈಗ ಜವಾಬ್ದಾರಿ ಇರುವಂತಹ ನಟರೇ ಈ ರೀತಿ ಮಾಡಿದ್ರೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಹೆಂಗ್ ಬೆಳೆಯುತ್ತೆ?
ಖಂಡಿತ ಬೆಳೆಯಲ್ಲ. ಅವರು ಅದನ್ನು ಅರ್ಥಕೊಂಡು ಅಟ್ಲೀಸ್ಟ್ ಕನ್ನಡ ಇಂಡಸ್ಟ್ರಿಯಿಂದನೇ ಅವ್ರು ಮುಂದೆ ಬಂದಿರೋದು. ಹಾಗೆ ಕನ್ನಡ ಇಂಡಸ್ಟ್ರಿ ಮುಂದೆ ಬರಬೇಕಂದ್ರೆ ಅವರು ಸಹ ಅಟ್ಲೀಸ್ಟು ಇವಾಗ ನೀವು ಟಿವಿನಲ್ಲಾಗಲಿ ಅಥವಾ ಎಲ್ಲಾದರೂ ಪಬ್ಲಿಕ್ ಸ್ಪೀಚ್ಗಳಲ್ಲಾಗಲಿ ಅವರು ಆಡಿಯನ್ಸ್ಗೆ ಒಂದು ರೀತಿ ಈ ಥರ ನೀವು ಮಾಡಬಾರ್ದು ಅಂತ ಅವ್ರಿಗೆ ಅಡ್ವೈಸ್ ಮಾಡಿದ್ರೆ ಅಟ್ಲೀಸ್ಟ್ ಜನಗಳಿಗೆ ಮನಸ್ಸು ಒಂದು ರೀತಿ, ನಾವು ಹೇಳೋದಕ್ಕಿಂತ ಒಬ್ಬ ಸ್ಟಾರ್ ಹೇಳಿದ್ರೆ ಜನಗಳು ಕೇಳ್ತಾರೆ. ಅದರಿಂದ ಅವರು ಅದರಲ್ಲಿ ಪ್ರಯತ್ನ ಮಾಡಬೇಕು, ಜನಗಳಿಗೆ ಅದ್ರ ಬಗ್ಗೆ ತಿಳಿಸ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.
ಅಂದ್ರೆ ಈಗ ನಿಜವಾಗ್ಲೂ ಕೂಡ ಕನ್ನಡ ಸಿನಿಮಾ ಮೇಲೆ ಈಗ ಸ್ಟಾರ್ಗಳಿಗೆ ಅಭಿಮಾನ ಅನ್ನೋದು ಇದೆಯಾ?
ಏನೋ ನೋಡಿದ್ರೆ, ಇತ್ತೀಚೆಗೆ ನೋಡಿದ್ರೆ ಅಷ್ಟೊಂದು ಕಾಣ್ತಿಲ್ಲ ಅವ್ರಿಗೆ. ಅಷ್ಟೊಂದು
ಅಂದ್ರೆ ಹೇಳ್ತಾರೆ ಕನ್ನಡನ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಅವರೇ ಹೇಳ್ತಾರೆ. ಈಗ ಅವರೇ ಸಿನಿಮಾ ತೆರೆಗೆ ಕಾಣಿಸ್ಕೊಂತ ಇಲ್ಲ.
ಇಲ್ಲ ಇಲ್ಲ, ಇಟ್ಲಿ ಈಗ ಅಂತೂ ಅದು ಇಲ್ವೇ ಇಲ್ಲ ಬಿಡಿ. ಅವ್ರುಗಳು ಪ್ರಯತ್ನ ಮಾಡಿ ಜನಗಳಿಗೆ ತಿಳಿಸದೇ ಇದ್ರೆ ಅದು ಮುಂದುವರಿಯೋದು ಕಷ್ಟ. ನಾಳೆ ಇದೇ ಎಫೆಕ್ಟ್ ಅವ್ರೇನು ಈ ಇಂಡಸ್ಟ್ರಿಲಿ ಇರ್ತಾರೆ, ಇಲ್ಲದೆ ನಾಳೆ ತೆಲುಗು ತಮಿಳ್ ಇಂಡಸ್ಟ್ರಿ ಇನ್ನ ಬೇರೆ ಲ್ಯಾಂಗ್ವೇಜ್ ಇಂಡಸ್ಟ್ರಿಗೆ ಹೋಗ್ತಾರೆ. ಆದ್ರೆ ಕನ್ನಡಿಗರು ನಾವೇ ತಾನೇ, ನಾವು ಆಡಿಯನ್ಸ್ ತಾನೇ, ಅಯ್ಯೋ ನಮ್ಮ ಭಾಷೆನಲ್ಲಿ ಒಳ್ಳೆ ಸಿನಿಮಾ ಬರ್ತಾ ಇಲ್ವ ಅಂತ ನಮಗೇನೆ ಲಾಸ್ ಅಂತ ನನ್ನ ಅಭಿಪ್ರಾಯ.
ಕೊನೆದಾಗಿ ಏನ್ ಹೇಳಕ್ ಇಷ್ಟ?
ಅದೇ ಸ್ಟಾರ್ ನಟರು ಅನ್ನಿಸ್ಕೊಂಡವರು ಅಟ್ಲೀಸ್ಟ್ ಒಂದು ಎರಡು ಸಿನಿಮಾ ಕೊಟ್ಟರೆ, ಒಳ್ಳೊಳ್ಳೆ ಸಿನಿಮಾ ಕೊಟ್ಟರೆ, ಒಳ್ಳೊಳ್ಳೆ ಡೈರೆಕ್ಟರ್ಸ್ ಇದ್ರೆ ಕನ್ನಡದಲ್ಲಿ ಇಲ್ಲ ಅಂತ ಏನಿಲ್ಲ, ಒಳ್ಳೆ ಇಂಡಸ್ಟ್ರೀಸ್, ಒಳ್ಳೆ ಒಳ್ಳೆ ಡೈರೆಕ್ಟರ್ಸ್ ಇದ್ದಾರೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ, ಒಳ್ಳೆ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ. ಏನು ಒಂದು ಕಾಲದಲ್ಲಿ ಎಷ್ಟು ಎಷ್ಟು ಚೆನ್ನಾಗಿ ಅಂತ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇತ್ತು. ಈಗಲೂ ಆ ಹಳೆ ಚಿತ್ರಗಳ ಹಾಡುಗಳನ್ನ ಕೇಳಿದ್ರೆ ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ಅದರಿಂದ ಈ ಸ್ಟಾರ್ ನಟರಾದವರು ಅಟ್ಲೀಸ್ಟು, ಇವಾಗ ನಾವು ಕನ್ನಡ ಇಂಡಸ್ಟ್ರೀಲಿ ಅಷ್ಟೊಂದು ಜನ ಏನು ಸ್ಟಾರ್ ನಟರೇ ಇರಲಿಲ್ಲ, ಇರೋ ಮೂರ್ನಾಲ್ಕು ಜನ ಆದ್ರೂ ಸಹ ಅಟ್ಲೀಸ್ಟ್ ಒಂದು ಎರಡು ಸಿನಿಮಾ ಕೊಟ್ಟರೆ ಕನ್ನಡ ಇಂಡಸ್ಟ್ರಿ ಇನ್ನು ಮುಂದೆ ಮುಂದುವರಿಯುತ್ತೆ, ಬೆಳೆಯುತ್ತೆ, ಬೇರೆ ಎಲ್ಲ ಮೆಟ್ಟಿ ನಿಲ್ಬೋದು. ಯಾಕೆಂದ್ರೆ ಈಗ ಫಾರ್ ಎಕ್ಸಾಂಪಲ್ KGF ಅಂತ ಸಿನಿಮಾ ತಗೊಳ್ಳಿ, 1 and 2, ಅದಕ್ಕೆ ಮುಂಚೆ ಏನಿತ್ತು? ಏನೂ ಇರಲಿಲ್ಲ. ಓ ಅದು ಬಂದಮೇಲೆ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಮತ್ತೆ ಅದೇ ಶುರು ಮಾಡ್ಕೊಂಡಿದ್ದಾರೆ, ಎಲ್ಲರೂ ಅದನ್ನೇ ಶುರು ಮಾಡ್ತಿದ್ದಾರೆ. ಹಾಗಾಗಿ ಒಳ್ಳೆಯ ಸಿನಿಮಾಗಳು ಕೊಡಬೇಕು ಅಂತಂದ್ರೆ ಇವರು ಸ್ಟಾರ್ ನಟರ ಅನ್ನಿಸ್ಕೊಂಡವರು ಒಳ್ಳೆ ಚಿತ್ರಗಳನ್ನ ಕೊಡಬೇಕು, ಪ್ರೋತ್ಸಾಹಿಸಬೇಕು ಅಂತ ನನ್ನ ಅಭಿಪ್ರಾಯ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.